ಇನ್ನೂ ಯಾರು ಎದ್ದಂಗಿಲ್ಲ, ಜಲ್ದಿ ಹೋಗಿ ರೂಮ್ನಾಗ ಸೇರ್ಕೋಬೇಕು ನಾನು. ರಾಜಕ್ಕ, ಇಷ್ಟು ಜಲ್ದಿ ಎಲ್ಲೋಗಿದ್ದಿ? ಎಲ್ಲಿಂದ ಬರಾಕತ್ತಿದ್ದಿ ನೀನು? ಅಯ್ಯೋ ಅಯ್ಯೋ, ಈ ಮೂಳ ನೋಡ್ಬಿಡ್ಲೇನ? ಹ್ಞೂ ಬಂದೇನು. ಎಲ್ಲ ಬರೀ ಪ್ರಶ್ನೆ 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 ಅಂತೇಳಿ ನಿಂದಿರ್ತಾಳೇನು. ಈಕಿಗೆ ಯಾಕೆ ನಾ ಅಂಜಲಿ? ಈಕೆ ಯಾರ ನಾನು ಕೇಳಾಕ? ನೋಡಿ, ನಾ ಒಳಗೆ ಹೋದ್ರ ಸುಮ್ಮನೆ ಮಾತಾಡ್ದ. ಅಲ್ಲ, ಇಷ್ಟು ಬೆಳಕಾಗ್ಬಿಡ್ದ ನೀನು ಎಲ್ಲಿ ಹೋಗಿದ್ದಿ? ಮನ್ಯಾಗ ನಾನು ಟಾಯ್ಲೆಟ್ ಮಾಡಿದ್ರ ನೀನು ಹೊರಗಡೆ ಹೋಗ್ತಿ ಅಂದ್ರೆ ನನಗೆ ಯಾಕೋ ನಿನ್ ಮ್ಯಾಗ ಅನುಮಾನನ ಬರತದಲ್ಲ. ಇದನ್ನೆಲ್ಲ ಕೇಳಾಕ ನೀನ್ ಯಾರ? ನೀನ್ ಯಾರು ನನ್ನ ಪ್ರಶ್ನೆ ಪ್ರಶ್ನೆ ಮಾಡಾಕ? ಹಾ, ನೀ ಏನ್ ನನಗೆ ಅತ್ತೆನ? ಹಾ, ಏನ್ ಗಂಡ? ಏನು ಅಲ್ಲ ಅಂದ್ಮೇಲೆ ನೀನ್ ಯಾವಾಗ ನನ್ನ ಪ್ರಶ್ನೆ ಮಾಡಾಕ? ಹಾ, ನಾ ಎಲ್ಲಿಗಾರ ಹೋಕನು ಏನಾರ ಮಾಡ್ತಾನ ಅದನ್ನ ಕೇಳಾಕ ನೀ ಯಾರಂತ? ನನಗೆ ನೀನ್ ಏನು ಸಂಬಂಧ ಇಲ್ಲ ನಿತ್ಯ, ಎಷ್ಟಿರ್ಬೇಕು ಅಷ್ಟರ ಮೇಲೆ ಇರ. ನಿನ್ನೆ ನಿನಗೆ ಸರಿಯಾಗಿ ಹೇಳಿದನ್ ನಾನು. ಏನ ಇಷ್ಟು ದಿನ ನಾನು ಹೋಗ್ಲಿ ಪಾಪ ಹೋಗ್ಲಿ ಪಾಪ ಅಂದ್ರೆ ಯಾಕೋ ಭಾಳ ಮಾಡಕತ್ಬಿಟ್ಟಿದಿ. ಏನು ಏನು ಅನ್ಕೊಂಬಿಟ್ಟಿ ನೀನು? ಏನು ದೊಡ್ಡ ಇದು ಅನ್ಕೊಂಬಿಟ್ಟಿ ನೀನು? ಯಾಕಕ್ಕ ಬರೇ ನಾನು ಎಲ್ಲಿ ಹೋಗಿದ್ದೆ ಅಂತ ಕೇಳಿದ್ರನ ಇಷ್ಟೆಲ್ಲ ನೀ ಹೆಂಗೆ ಮಾತಾಡತಿ ಅಂದ್ರ ಏನೋ ಐತಿ ಅಂತ ಅರ್ಥ ಆಯ್ತು ನನಗಂತೂ. ಇಲ್ಲಾಂದ್ರೆ ಯಾರು ಹಿಂಗೆ ಹೇಳಲ್ಲ, ನಾನೆಲ್ಲ ಹೋಗ್ಲಿ ಕ್ಯಾಶುವಲ್ ಆಗಿ ಹೇಳ್ತಿದ್ರು, ನಾನು ಚರಿಗೆ ತಗೊಂಡು ಹೋಗಿದ್ದೆ ಅಂತ ಹೇಳ್ತಿದ್ರು. ಆದ್ರೆ ನೀ ಇಷ್ಟೆಲ್ಲ ಕೊಂಕು ಮಾತಾಡತಿ ಅಂದ್ರೆ ಏನೋ ನಡೆಯಕತ್ತಂತೇಳಿ ನನಗೆ ಅನುಮಾನ ಬರಾಕತ್ತತಿ. ಅನುಮಾನ ಅನುಮಾನ ಪಡು, ನಿನಗ್ಯಾರು ಬೇಡ ಅಂದಾರು? ಹ್ಞೂ, ನಿನ್ ಜೊತೆ ಮಾತಾಡ್ಕೊಂತ ಕುಂದ್ರಕ್ ನಂಗೆ ಟೈಮ್ ಇಲ್ಲ, ಸರಿ ಆ ಕಡೆ. ಅಯ್ಯ, ನನ್ನ ತಪ್ಪು ಹೋಗ್ತೀನಿ ನೀನು? ಅಂಥದ್ದೇನ ಮಾಡಿ ನಾನು ನಿನಗೆ? ಏನು ಕೇಳ್ಬಾರ್ದೇನಲ್ಲ ಕೇಳಿ ನೀನು ದಬ್ಬಿ ಹೋಗುವಂಥದ್ದು. ನೀನು ನನ್ನ ಏನು ಕೇಳೋದು ಬೇಕಾಗಿಲ್ಲ, ನೀನು ನನ್ನ ಜೊತೆ ಮಾತಾಡೋದು ಬೇಕಾಗಿಲ್ಲ, ನೀನು ನನ್ನ ಜೊತೆ ಮಾತಾಡಬೇಡ ಅಷ್ಟೇ. ನಿನ್ನೆ ಹೇಳಿಬಿಟ್ಟಿದ್ದೆ ನಾನು ನಿನಗೆ, ನನ್ನ ಜೊತೆ ಮಾತಾಡೋ ಅವಶ್ಯಕತೆ ನಿನಗಿಲ್ಲ ಅಂತೇಳಿ. ಯಾವಾಗ ನೀನು ಅಕ್ಕ? ನಾನಂತೂ ನೀನು ಅಕ್ಕ ಅಲ್ಲ, ಯಾವಾಗ ಎದಾಡ ನೋಡ್ಕೋ. ಕೊಬ್ಬಿನ ಹೆಣ್ಣು ಎಷ್ಟಿರ್ಬೇಕು ನೋಡಿಕೆಗೆ ದಿಮಾಕು, ಕೇಳಿದ್ರೆ ಮಾಡ್ತಾಳೆ ಹಂಗ. ಹ್ಞೂ, ನಿಂದು ಒಂದಲ್ಲ ಒಂದಿನ ನನ್ನ ಮುಂದೆ ಗೊತ್ತಾಗೇ ಆಗ್ತತಿ. ನೀನು ಹೆಂಗದಿ ಏನ ಮಾಡತ್ತಿದಿ ಅಂತ ಹೇಳಿ ಎಲ್ಲ ನಾನು ಬಿಚ್ಚಿಡ್ಲಿಲ್ಲ ಅಂದ್ರೆ ನನ್ನ ಹೆಸರು ನಿತ್ಯನಲ್ಲ. ಹ್ಞೂ, ಮಾಡ್ತಾನೆ ನಿನಗೆ ಸರಿಯಾಗಿ. ಛೇ, ನಾನು ಇವಳದು ಹೆಂಗಾರ ತಿಳ್ಕೊಬೇಕಲ್ಲ, ಏನು ಮಾಡಲಿ, ಹೆಂಗೆ ತಿಳ್ಕೊಬೇಕು ಒಂದು ಗೊತ್ತಾಗತ್ತಿಲ್ಲ. ಹ್ಞೂ ಶೇ, ಇವಾಗ ಇರಲಿ ಬಿಡು. ಅಯ್ಯೋ, ಮಾ ಮಾಮ ಇನ್ನೂ ಮಲ್ಕೊಂಡಿದಾರ ಅಂತ ಅನ್ಸತಿ. ಮಾಮನ ಹೋಗಿ ಎಬ್ಸ್ಲಾ? ಬೇಡ, ಟೀ ಮಾಡ್ತೇನೆ. ಟೀ ಮಾಡಿ ಅವ್ರಿಗೆ ತೊಗೊಂಡು ಹೋಗಿ ಎಬ್ಸ್ತಾನೆ. ಅವ್ರಿಗೊಂಥರ ಖುಷಿ ಆಗ್ಬೇಕು, ನನ್ನ ಫೇಸ್ ನೋಡಿಕೊಳ್ಳಿ ಅಂದರೆ ಅವ್ರಿಗೆ ಖುಷಿ ಆಗ್ಬೇಕು. ನಾನು ಸಾರಿ ಚೇಂಜ್ ಮಾಡ್ಕೊಂಡು ಹೋಗಿ ಲಂಗ ಧೋನಿ ಹಾಕೋತೀನಿ, ಇಲ್ಲ ಅಂದರೆ ಇದೇ ಇರಲಿ ಬಿಡು, ಇದನ್ನ ಬೇರೆ ಥರ ಉಟ್ಕೋತೇನೆ ಸಾರಿ, ಬೇರೆ ಸಾರಿ ಉಟ್ಕೊಂಡ್ಬಿಡ್ತೇನೆ ಇದನ್ನ. ಆಮೇಲೆ ಬೇಕಿದ್ರೆ ನಾಳೆ ಲಂಗ ಧೋನಿದು ಹಾಕೊಂಡ್ರಾಯ್ತು, ಚಂದ ಕಾಣತ್ತಿರಲಿಲ್ಲ ಮತ್ತೆ ಇದ್ರಾಗ. ಅದಕ್ಕಾಗಿ ಇನ್ನೊಂದು, ಮಾಮನಿಕ್ಕಿ ಮುಂದೆ ಎಲ್ಲಿಗಾರ ಕರ್ಕೊಂಡು ಹೋಗ್ಬೇಕಲ್ಲ ನಾನು, ಹಂಗೆ ಶಾರ್ಟ್ ಡ್ರೆಸ್ ಹಾಕೊಂಡು ಇಕ್ಕಿ ಮುಂದೆ ತಿಮ್ಮಾಕ್ ಮಾಡ್ಕೊಂತ ಅವ್ರನ್ನ ಕರ್ಕೊಂಡು ಹೋಗ್ಬೇಕು. ನೋಡು ನೋಡು, ಮಾಡ್ತಾನೆ ನಿನಗೆ ಚಂದಾಗ ಬುದ್ಧಿ ಕಲಿಸ್ತಾನೆ. <laughs> ಮೂಳ ನನ್ನ ಪ್ರಶ್ನೆ ಬರ್ತಾಳೆ ನನ್ನ. ಹ್ಞೂ, ನಾನಂತೂ ಹೋಗಿ ಬನ್ನಿ ಚಲೋ ಆತು, ಇಲ್ಲ ಅಂದಿದ್ರ ಇನ್ನ ಏನೇನು ರಾಮಾಯಣ ಆಗ್ತಿತ್ತೋ ಏನೋ. ಛೇ, ಹಾಳಾದ ಹೆಣ್ಣು ನಿತ್ಯ ಎಷ್ಟು ಕಾಡತಾಳನ್ನ. ಏನಾರ ಬುದ್ಧಿ ಕಲಿಸ್ಬೇಕಂದ್ರೆ ಏನು ಕಲಿಸ್ಬೇಕನ್ನೋದು ಗೊತ್ತಾಗತ್ತಿಲ್ಲ. ಇದನ್ನ ಅವ್ವನ ಮುಂದೆ ಹೇಳಕ್ಕೂ ಆಗಂಗಿಲ್ಲ. ಅವ್ವನ ಕೇಳಿ ನಾನು ಹೋಗಿ ಬರ್ತೇನೆ ತಡಿ, ಸುಮ್ಮ ಅವ್ವ ಹೇಳೋ ಬದ್ಲಿ ನಾನು ಹೋದ್ರಾಯ್ತು, ಯಾಕೆ ಅವ್ವನ ಕಳಿಸ್ಬೇಕು? ನನ್ನ ಪ್ರಾಬ್ಲಮ್ ಇರ್ಬೇಕಾದ್ರೆ ನಾನು ಹೋಗಿ ಬರ್ಬೇಕು. ಆ ಏನು ಹೇಳೋದು, ಊರಿಗೆ ಹೋಗ್ತಾನಂತ ಹೇಳಿ ಎರಡು ದಿನ ಹೋಗಿ ಬರ್ತಾನಂತ. ಹ್ಞೂ, ಏನಾರ ಮಾಡ್ಕೊಂಡು ಹಾಳಾಗಿ ಹೋಗಾರ ಇವ್ರು.
ರಾಜಿ, ರಾಜಿ, ಏನು ಮಾಡತಿ? ಇನ್ನೂ ಮಲ್ಕೊಂಡಿಯೇನ?
ಹ್ಮ್ ಇವನ್ಗ ಈಗ ನೆನಪಂತಾನು ಬೆಳಕಾಗ್ಬಾರ್ದು. ರಾತ್ರಿ ರಾಕಿ ಜೊತೆ ಮಕ್ಕೋದು ಬೆಳಕಾಗ್ಬಾರ್ದು, ನಾನು ಬೇಕೇನು? ಹ್ಞೂ ಇವು ಮಲ್ಕೊಂಡಾರಂಗ ನಾಟಕ ಮಾಡ್ಬಿಡ್ತಾನೆ. ಸುಮ್ಮನೆ ಇವನ್ ಜೊತೆ ನನಗೆ ಮಾತಾಡಕ ಮನಸ್ಸು ಇಲ್ಲ.
ರಾಜಿ, ಮಲ್ಕೊಂಡಿಯೇನ ಇನ್ನ? ನನಗೆ ಭಾಳ ಬೇಜಾರಾತ್ಲಿ ರಾಜಿ. ನೀನು ಇಲ್ಲಿ ಒಬ್ಬಾಕೆ ಬಂದು ಮಲ್ಕೊಂಡಿದ್ದು ನೋಡಿ ನನಗೆ ಭಾಳ ಬೇಜಾರಾತು. ನನಗೆ ನೀನು ಬಿಟ್ಟು ಎರಡನೇ ಮದುವೆ ಆಗ್ಬೇಕನ್ನೋ ಆಸೆ ಏನಿರಲಿಲ್ಲ. ಆದ್ರೆ ಏನು ಮಾಡೋದು, ಹಂಗೆ ಯಾಕೆ ಆತು, ನಾನು ಯಾಕೆ ಹಂಗೆ ಮಾಡೀನಿ ಅಂತ ನನಗೊಂದು ಗೊತ್ತಿಲ್ಲ. ಆದ್ರೆ ನಿತ್ಯನ ಮದುವೆ ಆಗುವಂಗಾತು. ಈಗ ನೀನು ನನ್ನ ಬಿಟ್ಟು ಇಲ್ಲಿ ಬಂದು ಮಕ್ಕುವಂಗಾತು. ನನ್ನ ಮ್ಯಾಗ ಏನಾರ ಸಿಟ್ಟಿದ್ರೆ ನನಗೆ ಕ್ಷಮಿಸ್ಬಿಡು ರಾಜಿ, ನನಗೆ ಕ್ಷಮಿಸ್ಬಿಡು. ನೀ ಎದ್ದಾಗ ನೀನು ಕನ್ನ ಕಣ್ಣಿಟ್ಟು ನೋಡ್ಕೊಂಡು ನನಗೆ ಮಾತಾಡೋಕೆ ಆಗ್ವಲ್ತು. ಆದ್ರೆ ಆದ್ರೆ ಹೆಂಗೆ ಮಾಡಲಿ? ಆಕಿಗೂ ಈಗ ತಾಳಿ ಕಟ್ಬಿಟ್ಟನ. ಈಗ ಆಕಿನೂ ನಾನು ಚಲೋ ನೋಡ್ಕೋಬೇಕು, ನಿನ್ನೂ ನಾನು ಚಲೋ ನೋಡ್ಕೋಬೇಕು. ಆಕಿನ ಮದ್ವೆ ಆಗಿನಂತ ಹೇಳಿ ನೀನು ನಾನು ಬಿಟ್ಬಿಡಂಗಿಲ್ಲಲೇ, ನೀನು ಬಿಟ್ಬಿಡಂಗಿಲ್ಲ. ನಿನ್ನ ಮ್ಯಾಗ ನನಗೆ ಎಷ್ಟು ಪ್ರೀತಿ ಐತಂತ ಹೇಳಿ ನಿನಗೆ ಗೊತ್ತೈತಿಲ್ಲ. ನಿನ್ನ ಬೆಟ್ಟದಷ್ಟು ಪ್ರೀತಿ ನಿನ್ನ ಮೇಲೆ ಐತೆ ನನಗೆ. ಆಕಿ ಮ್ಯಾಗ ಐತಂತ ನೀ ಯಾವತ್ತೂ ಅನ್ಕೊಳಕ್ ಹೋಗ್ಬೇಡ. ಐತಿ, ಇವಾಗಿಂದ ಅದು ಚಾಲೂ ಆಗತ್ತ ಅಷ್ಟೆ. ಆದ್ರೆ ನಿಂದು ಭಾಳ ದಿನದ ಪ್ರೀತಿ ನಿನ್ನ ಮರ್ಯಾಕ ಆಗಂಗಿಲ್ಲ ನನಗೆ. ನೀನು ಹಿಂಗೆ ಒಬ್ಬಾಕಿ ಇಲ್ಲಿ ಬಂದು ಮಕ್ಕೊಂಡಿರೋದು ನನಗೆ ನೋಡೋಕ್ಕೂ ಆಗತ್ತಿಲ್ಲ. ನಂಗೆ ಭಾಳ ಬೇಜಾರಾಗತ್ಲಿ, ಭಾಳ ಬೇಜಾರಾಗತತಿ. ನೀ ಅನ್ಕೊಂಡಿರ್ಬೋದು ನಮ್ಮಿಬ್ಬರ ಮಧ್ಯೆ ನೀನು ಎಲ್ಲ ಆಗೈತಂತೇಳಿ. ಏನೂ ಆಗಿಲ್ಲ, ಏನೂ ಆಗಿಲ್ಲ. ನನಗೆ ನಿನ್ನ ಮ್ಯಾಗಿರೋ ಪ್ರೀತಿ ಆಕಿ ಮ್ಯಾಗಿಲ್ಲ. ಆ ದೇವರು ಯಾಕೆ ಹಿಂಗೆ ಮಾಡಿದ್ನೋ ಬಿಟ್ನೋ ನನಗಂತೂ ಗೊತ್ತಿಲ್ಲ. ನನ್ನ ಜೀವನದಾಗ ಎರಡನೇ ಮದುವೆ ಆಗುವಂಗೆ ಯಾಕೆ ಮಾಡ್ದಂತೇಳಿ ನನಗೊಂದು ತಿಳಿವಲ್ದು. ಆದ್ರೆ ನಿಮ್ಮಿಬ್ಬರನ್ನು ನಾನು ಚೆನ್ನಾಗಿ ನೋಡ್ಕೋತೇನೆ. ಆ ದೇವ್ರಿಗೆ ನಾನು ಮಾತು ಕೊಡ್ತೇನೆ, ನಿನ್ನೂ ಕೈ ಬಿಡಂಗಿಲ್ಲ, ನಾನು ಆಕಿನೂ ಕೈ ಬಿಡಂಗಿಲ್ಲ. ಇಬ್ಬರನ್ನೂ ಚಲೋ ನೋಡ್ಕೋತೇನೆ. ಯಾಕಂದ್ರೆ ಇಬ್ಬರು ನನ್ನ ಹೆಂಡ್ತ್ಯಾರನ್ನಲ್ಲ, ಅದಕ್ಕಾಗಿ ಇಬ್ಬರಿಗೂ ಭೇದ ಭಾವ ಮಾಡಂಗಿಲ್ಲ, ಇಬ್ಬರನ್ನೂ ಒಂದೇ ಥರ ನೋಡ್ಕೋತಾನೆ. ಇದು ನಾನೇನೆ ಕೊಡೋ ಮಾತ್ಲಿ. ನೀನು ಮಕ್ಕೊಂಡು ಆದ್ರೆ ನಿನ್ನ ಮುಂದೆ ಹೇಳಬೇಕಾಗಿತ್ತು. ನೀನು ಮಕ್ಕೊಂಡಾಗ ನಿನ್ನಂತೆ ನಿಂತ್ಕೊಂಡು ಮಾತಾಡಿ ಹೇಳಾತನ. ಏನು ಮಾಡಲಿ, ನೀನು ಮುಂದೆ ನಿಂತು ಹೇಳಕತ್ರ ನೀನು ಎಲ್ಲಿ ಏನು ಅಂದ್ಗಿಂತೀಯೋ ಅಂತ ಸಹ ನನಗೆ ಭಯ ಆಗತ್ತೆ ಬಿಟ್ಟತಿ. ಅದಕ್ಕೆ ಏನು ಅನ್ಕೊಳಕ್ ಹೋಗ್ಬೇಡ ರಾಜಿ. ರಾಜಿ, ರಾಜಿ, ರಾಜಿ.
ಹ್ಞೂ ಏನ್ರಿ, ಏನು ನಿಮ್ಗಳು ಈಗ ಬೆಳಕಾಗ್ಬಾರ್ದು ನಾನು ಬೇಕಾತನ್ ನಿಮ್ಗೆ? ಹೋಗ್ರಿ ಇಲ್ಲಿಂದ.
ಹಂಗಲ್ಲಲೇ, ನಿನ್ನ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತಲ್ಲ, ಮಾತಾಡಂತ.
ಹಾ ಯಾಕ ನಿತ್ಯ ಅದ ಅಲ್ಲ, ಹೋಗ್ರಿ ಆಕಿ ಜೊತೆ ಮಾತಾಡೋಗ್ರಿ. ರಾತ್ರಿ ರೂಮ್ ಬಿಟ್ಟು ಹೊರಗೆ ಹೋಗಂತ ನಾನು ಕಳ್ಸಿದ್ರಿ, ಅಲ್ಲಿ ಮಕ್ಕೋಬೇಕಾಗಿತ್ತು ನಿಮ್ಗೆ, ಅದಕ್ಕೆ ಕಳ್ಸಿದ್ರಿ. ಯಾಕ ಇಲ್ಲಿ ಬಿದ್ದಿದ್ರ ಹಾಕಿರ್ಕಿಲ್ಲೇನು? ಹ್ಞೂ ಈಗ ಬಂದ್ಬಿಟ್ರು ರಮ್ಸಾಕ್. ನಾನು ಇಲ್ಲಿಂದ ಎದ್ದು ಹೋದ್ರೆ ಸರಿ ನೋಡು, ಇಲ್ಲ ನೋಡ್ರಿ ಮತ್ತೆ ಏನು ಮಾಡ್ತಾನಂತೆ.
ಯಾಕ್ಲೆ ಇಷ್ಟು ಕೋಪ ಮಾಡ್ಕೋತಿದಿ? ನನಗೆ ನಿನ್ನ ಮ್ಯಾಗ ಏನು ಪ್ರೀತಿ ಇಲ್ಲೇನು? ಹಾಂ, ಪ್ರೀತಿ ಇಲ್ಲ ನಾನು ಈ ರೀತಿ ಮಾಡಿ ನನ್ನ. ಆದರೂ ಅವ್ವ ಮತ್ತು ಆಕಿ ಅಷ್ಟು ಒದ್ರಾತಿದ್ರಲ್ಲ, ಅದಕ್ಕಾಗಿ ನಿನ್ನಾರ ಒಂದು ಮಾತು ಹೇರಿ ಹೋಗ್ತೀನಿ ಅನ್ಕೊಂಡ ಒಂದು ಮಾತು ಹೇಳಿನಿ ಅಷ್ಟೇ ನಾನು. ನೀನು ಆಗಂಗಿಲ್ಲ ಅಂತ ಹೇಳಿದ್ರೆ ನಾನು ಹೇಳ್ತಿದ್ನಲ್ಲ ಆಕಿಗೆ. ನೀನೇನು ಅನ್ನೋದನ್ನ ಎದ್ದು ಬಂದ್ಬಿಟ್ಟು.
ನೋಡಪ್ಪ, ಇಲ್ಲಿ ಬಂದ ಈಗ ನನಗೆ ಈ ರೀತಿ ಎಲ್ಲ ನೀನು ನಾಟಕ ಮಾಡಕ್ಕೆ ಹೋಗಬೇಡ. ನನಗೆ ನಿನ್ನ ಜೊತೆ ಮಾತಾಡಕ್ಕೆ ಮನಸ್ಸು ಇಲ್ಲ, ನಿನ್ನ ಜೊತೆ ಮಾತಾಡ್ಬೇಕನ್ನೋ ಆಸೆನೂ ಇಲ್ಲ. ಇಲ್ಲಿಂದ ಪ್ಲೀಸ್ ನೀನು ಎದ್ದು ಹೋಗ್ಬಿಡು. ನಿನ್ನ ಕೈ ಮುಗಿತಾನಂತ ಎದ್ದು ಹೋಗು. ನನಗೆ ಮನಸ್ಸು ಬಂದ ನಾನು ಮಾತಾಡ್ತೇನೆ. ನಂಗೆ ಈಗ ಮಾತಾಡಕ್ಕೆ ಇಷ್ಟನೇ ಇಲ್ಲ. ಜರರು ಜರೂರತ್ ನನಗೆ ಇಷ್ಟನೇ ಇಲ್ಲ. ಪ್ಲೀಸ್ ನೀನು ಇಲ್ಲಿಂದ ಹೋಗು. ಕೈ ಮುಗಿತಾನ ಇಲ್ಲಿಂದ ಹೋಗ್ಬಿಡು.
ಆತ್ ಬಿಡು, ನೀ ಇಷ್ಟು ನನಗೆ ಎದ್ದು ಹೋಗೋಣತಿ ಅಂದ್ಮ್ಯಾಲ ಹೊಕ್ಕನ್. ನಿನಗೆ ಯಾವಾಗ ಮನಸ್ಸು ಬರ್ತತ್ಲ ಅವಾಗ ನನ್ನ ಜೊತೆ ಮಾತಾಡು.
ಹ್ಞೂ, ರಾತ್ರಿ ಎದ್ದು ಹೋಗಂತ ಅನ್ನೋದು, ಇವಾಗ ಇಲ್ಲಿ ಬಂದ ರಮ್ಸೋದು. ಇವನ್ನ ನಾಟಕ ನೋಡು ಹೆಂಗೈತಿ ಕಳ್ಸಾಳೇನು. ಅಯ್ಯೋ ಮಾಮ, ಇಲ್ಲಿದ್ದೀರಾ? ಏನು ಮಾಡಕತ್ತೀರಿ ಇಲ್ಲಿ? ಅಲ್ಲ, ಸ್ನಾನ ಗೀನ ಮಾಡ್ಕೋಬೇಕಿಲ್ಲ? ನಾನು ನಿಮ್ಗೋಸ್ಕರ ಅಂತೇಳಿ ಬೆಡ್ ಕಾಪಿ ತೊಗೊಂಬಂದಿದ್ನಿ. ಓ, ಅಕ್ಕನ ಜೊತೆ ಮಾತಾಡ್ಬೇಕಂತೇಳಿ ಮತ್ತೆ ಬಂದ್ರೇನ ಇಲ್ಲಿ? ಮತ್ತೆ ಯಾಕೆ ಹಿಂಗೆ ಮಕ್ಕ ಮಾಡ್ಕೊಂಡು ಕುಂತೀರಿ? ಏನಾತು ಮಾಮ? ಏನಾತ್ ಮಾಮ? ನಿಮ್ಗೋಸ್ಕರ ಟೀ ತೊಗೊಂಬಂದೇನೆ, ಬರ್ರಿ. ಟೀ ಆರೋಗ್ಬಿಡ್ತೈತಿ. ಇಲ್ಲಿ ಬಂದು ಕುಂತ್ರೆ ಏನಾಯ್ತು? ಅವ್ರು ನಿಮ್ಮ ಜೊತೆ ಮಾತಾಡತ್ತಿಲ್ಲ ಬಿಡತ್ತಿಲ್ಲ. ಸುಮ್ಮನೆ ನೀವು ಇಲ್ಲಿ ಸಪ್ಪಗ ಕುಂದ್ರ ಬದ್ಲಿ ನಾನು ಮಾತಾಡ್ತೇನೆ ಬರ್ರಿ ನಿಮ್ಮ ಜೊತೆ. ಏನು ಮಾತಾಡ್ಬೇಕು ನನ್ನ ಜೊತೆ ಮಾತಾಡ್ರಿ ಮಾಮ, ಎದ್ದು ಬರ್ರಿ. ಹೋಗ್ರಿ ಹೋಗ್ರಿ, ನಿಮ್ಮ ಮುದ್ದಿನ ಹೆಂಡತಿ ಹೊಸ ಹೆಂಡತಿ ಕರಿಯಾಕತ್ತಾಳ. ಇಲ್ಲ ನನ್ನ ತೆಕ್ಕೊಂತ ಏನು ಮಾಡಕತ್ತರಿ? ಹೋಗ್ರಿ. ಅಯ್ಯಕ್ಕ, ಹಂಗೆ ಕಂತಿದ್ದಿ ಹೋಗ್ರಿ ಅಂತೇಳಿ. ಇಲ್ಲಿ ಕುಂತ್ರೆ ಏನಾಯ್ತು? ನೀನು ಅವ್ರು ಹೆಂಡ್ತಿನಲ್ಲ, ಅದಕ್ಕೆ ಪಾಪ ಬಂದಾರು. ಆದ್ರೆ ನೀನು ಈ ರೀತಿ ಎಲ್ಲ ಅಂದವ್ರ ಮನ್ಸಿಗೆ ಎಷ್ಟು ಬೇಜಾರು ಮಾಡಿದಿ ನೋಡು. ಅವ್ರು ನೋಡಿದ್ರೆ ಹಿಂಗೆ ಗೊತ್ತಾಗ್ತತಿ. ಅಲ್ಲ, ನೀನು ಅವಾಗ ಎದ್ದಿದೀಯಲ್ಲ, ಹೊರಗಡೆ ಬೇರೆ ಹೋಗಿ ಬಂದು, ಇವಾಗ ನೋಡಿದ್ರೆ ಮತ್ತೆ ರೂಮ್ನಾಗ ಬಂದು ಮಕ್ಕೊಂಡು ಏನಾಯ್ತು? ಎಲ್ಲನೂ ನಿನಗೆ ಹೇಳ್ಬೇಕಂತ ಏನಿಲ್ಲ ನೋಡ್ರಿ. ನೀವು ಈಕಿನ ಇಲ್ಲಿಂದ ಕರ್ಕೊಂಡು ಹೋಗ್ತಾರೋ ಏನಿಲ್ಲೋ ನನಗೆ ಅಷ್ಟು ಹೇಳ್ರಿ ನೀವು ಫಸ್ಟ್.
ನಿತ್ಯ ನಡಿ, ಆಕಿಗೆ ಮನ್ಸಿಗೆ ಸ್ವಲ್ಪ ಸರಿ ಇಲ್ಲ ಅಂತ ನಾವಿಲ್ಲಿಂದ ಹೋಗೋ ನಡಿ. ನೀನು ಆಕಿಗೆ ಮಾತಾಡಿ ಮಾತಾಡಿ ಆಕಿಗೆ ಬೇಜಾರು ಮಾಡಬೇಡ, ಇಲ್ಲಿಂದ ನಡಿ. ಸರಿ ನಡಿ, ಟೀ ಕುಡಿತಾನಂತ ತೊಗೊಂಡು ಬರೋ, ಅಲ್ಲೇ ಹಾಲ್ನಾಗ ಕೂತಿರ್ತಾನೆ.
ಅದನ್ನೇ ಹೇಳಿದ್ರೆ ಆಯ್ತಲ್ಲ ಮಾಮ, ಅದು ಬಿಟ್ಟು ಹಿಂಗೆಲ್ಲ ಸಿಟ್ಟಿಂದ ಯಾಕೆ ಮಾತಾಡ್ತಾಳಕ್ಕ? ನಾನು ಎಷ್ಟು ನಕ್ಕೊಂತ ಮಾತಾಡಿದ್ರು ನನ್ನ ಜೊತೆ ಸರಿಯಾಗಿ ಮಾತಾಡಂಗೆ ಇಲ್ಲ ಆಕಿ. ನಾನು ಮೊದಲು ಹೆಂಗೆ ಮಾತಾಡ್ತಿದ್ಲು, ಎಷ್ಟು ಚಂದ ನಿತ್ಯ ನಿತ್ಯ ಅಂತೇಳಿ. ಆದರೆ ಇವಾಗ ನೋಡು, ಹಿಂಗೆ ಯಾವಾಗಲೂ ಗಲ್ಲ ಒಪ್ಪಿಸ್ಕೊಂಡು ಮಾತಾಡ್ತಾಳ. ಯಾಕ ನಾನು ನಿನ್ನ ಮದುವೆ ಆದ್ನಿಂದ ಆಕಿಗೆ ಬೇಜಾರಲ್ಲ? ಇವಾಗ ಏನು ನೀವು ಆಕಿನ ಇಲ್ಲಿಂದ ಕರ್ಕೊಂಡು ಹೋಗ್ತಾರೋ ಇಲ್ಲೋ ಅಷ್ಟೇ ಹೇಳಿ ನನಗೆ.
ಸರಿ ಆಯಿತು, ಯಾಕೆ ಇಷ್ಟು ಕೋಪ ಮಾಡ್ಕೋತಿದ್ದಿ? ಕರ್ಕೊಂಡು ಹೋಗ್ತಾನೆ ತಡಿ. ನಿತ್ಯ ನಡಿಯಮ್ಮ.
ಸರಿ ಮಾಮ, ಆಯಿತು ನಡೀರಿ ಹೋಗೋನು. ಸುಮ್ಮ ನಿಮ್ಮ ಮನ್ಸಿಗೆ ನಾನು ಯಾಕೆ ಬೇಜಾರು ಮಾಡಲಿ ಮಾತಾಡಿ, ಬರ್ರಿ. <laughs> ನಿನಗೆ ಹೆಂಗೆ ಉರಿಸ್ಬೇಕು ಹಂಗೆ ಉರಿಸ್ತಾರೆ ನಿನ್ನ ಮೇಲೆ. ನೀನು ದಿನ ದಿನ ಉರ್ಕೊಂಡು ಉರ್ಕೊಂಡು ಸಾಯ್ಬೇಕು ನೋಡು. ಆಮೇಲೆ ನಾನು ನೋಡು ಹೆಂಗೆ ರೆಡಿಯಾಗಿ ಮಾಮ ನನ್ನ ಹೆಗಲ ಮೇಲೆ ಕೈ ಹಾಕೊಂಡು ನಿನ್ನ ಮುಂದೆ ಹೋಗೋಂಗೆ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ನಿತ್ಯನಲ್ಲ. ಮಾಮನ ಜೀವನದಲ್ಲಿ ಆಟ ಆಡ್ತೀಯಾ? ಆಡು ಆಡು, ಇದು ಹೇಗೆ ಆಡ್ತಿದ್ಯಾ ನಾನು ತಿಳ್ಕೊಂಡೇ ತಿಳ್ಕೊತೀನಿ. ನಾನು ತಾಳಿ ಎಲ್ಲಿಟ್ಟೆನು? ನಾನು ನಿನ್ನ ಮ್ಯಾಗ ತಾಳಿ ಹಾಕೋಬೇಕು. ಹ್ಞೂ, ಹಾಕೊಂಡ ಮೆರೆಯತಾಳೆ. ಏನಕ್ಕೆ ಒಬ್ಬಾಕಿಗೆ ತಾಳಿ ಕಟ್ಟಿದಾರಂಗ, ನಂದೇನು ತಾಳಿ ಇಲ್ಲ ಅನ್ಕೊಂಬಿಟ್ಟಾಳಿಕೆ. ಇಷ್ಟೇ ನಾನು ಹಾಕೋತಿದ್ನಿ, ಈಗ ಸ್ವಲ್ಪ ದಿನ ತೆಗೆದಿಟ್ಟಿದ್ನಷ್ಟೆ. ನಾನು ರೆಡಿ ಆದ್ರೆ ನಿನಗಿಂತ ಚಂದ ಕಾಂತಾನೆ. ಆದ್ರೆ ನನಗೆ ಅದೆಲ್ಲ ಇದೆ ಇಲ್ಲ. ಹೆಂಗಿದ್ದೆ ನನಗೆ ಎಷ್ಟೋ ಜನ ಹುಡುಗರು ಬಿಡ್ತಾರೆ. ಇನ್ನು ನಾನು ಏನಾದ್ರೂ ಹಂಗೆ ರೆಡಿ ಆಗಿಬಿಟ್ರೆ ಮುಗ್ದ ಹೋತು, ಕಳ್ದ ಹೋಗ್ಬಿಡ್ತಾರೆ ಎಲ್ಲರೂ. ಓಣೆಗಿನ ಮಂದೆಲ್ಲ ನನ್ನ ನೋಡ್ಕೊಂತ ನಿಂತಕ್ಕೆ ಬಿಡ್ತಾರೆ, ಬಾಯಾಗ ಜೊಲ್ಲೆಲ್ಲ ಸೋರ್ಸ್ಕೊಂತ ಬಂದ್ಬಿಟ್ಲಿಕ್ಕೆ ಈಕೆ ಸುಂದರ ನಂಗೆ. ಎಲ್ಲೇ ಎಲ್ಲೋ ಇಟ್ಟಿದ್ದೀನಿ ನಾನು ತಾಳಿ, ಎಲ್ಲೈತಿ ಕಾಣಿಸವಲ್ತಲ್ಲ. ಅಯ್ಯೋ ಸಿಕ್ತ್ ಸಿಕ್ತ್, ನೋಡು, ನಾ ಹೆಂಗೆ ಕಾಣ್ತಾನೆ ತಾಳಿ ಹಾಕೊಂಡು ಹಾಕೊಂಡಾಗ ಆಕಿಗಿಂತ ಚಂದ ಕಾಣ್ತಾನೆ. ಏನಕ್ಕೆ ಒಬ್ಬಗ ತಾಳಿ ಕಟ್ಟಿದಾನ? ನನಗೂ ಕಟ್ಯಾನ. ಇನ್ ಮೇಲೆ ನಾನು ಹಾಕೋತಾನ. ಆಕೆ ಹೆಂಗೆ ಹಾಕೊಂಡು ಮೆರಿತಾಳಲ್ಲ, ಹಂಗ ನಾನು ಹಾಕೋತಾನ. ಆಕಿಗಿಂತ ಚಂದ ಐತಿ ನನ್ನ ತಾಳಿ. ಹ್ಞೂ ರಾಜಿ, ಅಲ್ಲ ಎಲ್ಲಿ ಹೋಗಿತ್ತಿ ಬೆಳಿಗ್ಗೆ? ಎಲ್ಲಿ ಹೋಗಿತ್ತಿ ಅಂತಲ್ಲ? ಏನವ ರಾಣಿ, ಏನು ಯೋಚನೆ ಮಾಡ್ಕೋತಾನ ಕುಂತ ನಿಂತಿ? ಆ ಕಡೆ ನೋಡತ್ತಿದ್ದಿ, ಏನು ಮುಗುಳು ನೋಡ್ಕೊತ ನಿಂತೇನ? ಏನು ಮ್ಯಾಲ ಸತ್ ನೋಡ್ಕೊಂತ ನಿಂತೀಯ? ಏನಾತು ಹಿಂಗ ನಗಕತ್ತಿದಿ? ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ವರ್ಷ ಇಲ್ಲ ತಾಳಿ ಎಲ್ಲಿಂದ ಬಂತೆ ಯವ್ವ ತಾಯಿ? ಇಷ್ಟು ವರ್ಷ ಹಾಕೊಳಕಾಗದ್ದನ್ನ ಇವತ್ತು ಹಾಕೊಂಡೇನು? ಅಯ್ಯ ಬಿಡಾಡಿ ನಿನ್ನರ ಮುಳ. ಹಾ ಹೇಳ್ರತಿ, ಅದು ಏನಿಲ್ಲ, ಏನೋ ಯೋಚನೆ ಮಾಡ್ಕೊಂತ ನಿಂತೀನಿ. ಏನಾತ್ರಿ? ಏನ ಕೇಳಿದ್ರಲ್ಲ? ಏನು ಕೇಳಿದ್ರಿ? ನನಗೆ ಕೇಳಿಸ್ಲೇ ಇಲ್ಲ. ಇನ್ನೊಂದ್ಸರಿ ಕೇಳ್ರಿ. ಹೌದೌದು, ಎಲ್ಲಿ ಕಳ್ದೋಗ್ಬಿಟ್ಟಂಗ ಐತ್ ಬಿಡು. ಏನೇವ ಇಷ್ಟು ದಿನ ಹಾಕೋದ್ರ ತಾಳಿ ಈಗ ಯಾಕೆ ಹಾಕೊಂಡಿದಿ? ಎಲ್ಲಿಟ್ಟಿದ್ದಿ ಇಷ್ಟು ದಿನ ಬಚ್ಚೆ? ಇವಾಗ ಹಾಕೋಬೇಕಂತ ಅನಿಸ್ತೇನ? ಹೌದ್ರಿ, ಇವಾಗ ಹಾಕೋಬೇಕಂತ ಅನಿಸ್ತು ಹಾಕೊಳನು. ಏನ್ರಿ ಇವಾಗ ಏನು ಹಾಕೋಬಾರ್ದನ? ಯಾಕೆ ನಾನು ಏನು ಕಂಡಿಲ್ಲ ಹಂಗ ಬಿಟ್ಟ ತೆಗೆದಿಡಾಕ? ಮತ್ತೆ ಇಷ್ಟು ದಿನ ಯಾಕೆ ತೆಗೆದಿಟ್ಟೆವ ತಾಯಿ? ಇಷ್ಟು ದಿನ ನಾನು ಅದನ್ನ ಹೇಳ್ತೀನಲ್ಲ, ಕೈ ತುಂಬ ಬಳಿ ಹಾಕು, ಕೊಳ್ಳಾಗ ತಾಳಿ ಹಾಕು, ಮುಗ್ಡೆ ನತ್ ಹಾಕು, ನೋಸ್ ರಿಂಗ್ ತೆಗೆದ ನತ್ ಹಾಕು ಅಂದ್ರೆ ನೋಸ್ ರಿಂಗ ಇಟ್ಕೋತೇನಂತಿದಿ, ಕಾಲಾಗ ಗೆಜ್ಜೆ ಹಾಕು ಅಂತ ಎಲ್ಲ ಹೇಳ್ತಾನ. ನೀ ನನ್ನ ಮಾತು ಕೇಳ್ತೇನ? ಚಂದ್ರಾಮನ ಅಂತ ಟಿಕ್ಲಿ ಹಚ್ಕೋತಿದ್ದಿ, ಹಾಕೋಬಾರ್ದಂದ್ರೆ ನೋಸ್ ರಿಂಗ್ ಹಾಕೋತಿದ್ದಿ, ಆ ತಾಳಿ ಬಿಟ್ಟು ಮೂರೇಳಿ ಸರ ನನ್ನ ಗಂಡ ತಂದು ಕೊಟ್ಟಾನಂತ ತಾಳಿನ ತೆಗೆದಿಟ್ಟ ಸರ ಹಾಕೋತಿದ್ದಿ. ಹ್ಞೂ ಬಳಿ ಹಾಕು ಅಂದ್ರೆ ಎಂಥದ್ದು ಒಂದೊಂದು ಹಾಕೊಂಡ್ರೆ ಲಮನ್ ಲಮನ್ಯಾರಂಗ ನಿಂತು ಬಿಡ್ತಿದ್ದಿ. ಇವತ್ತೇನು ಕೈ ತುಂಬ ಬಳಿ ಹಾಕೊಂಡು, ಕೊಳ್ಳಾಗ ತಾಳಿ ಹಾಕೊಂಡು, ಸೈರ ಹಾಕೊಂಡು, ಹಾಂ ಭಾರಿ ಕಾಣಕತ್ತಿದ್ದಿ ಬಿಡು. ಈಗ ನನ್ನ ಸೊಸಿ ಹಂಗೆ ಕಾಣಕತ್ತಿದ್ದಿ ನೀನು. ಹೌದ್ರಿ, ಚಲೋ ಆತ್ರಿ. ನೀವು ಇಷ್ಟು ಹೇಳಿರಲ್ಲ, ಖುಷಿ ಆಯ್ತು ನನಗೆ. ಹ್ಞೂ ಏನೋ ಅಂದ್ರಲ್ಲ ಫಸ್ಟ್ನಾಕ ಏನೋ ಬಂದಾಗ ಏನೋ ಅಂದಂಗಿತ್ತು. ಇಲ್ಲ ಇಲ್ಲ, ನಾನು ತಂಗಿ ತೊಗೊಂಡು ಹೋಗಿದ್ನಿ, ಕಮಲವಕ್ಕ ಸಿಕ್ಕಿದ್ಲು, ಭೇಟಿಯಾಗಿ ಮಾತಾಡ್ಕೊಂಡು ಬನ್ನಿ, ಹುಡುಗ ಸಾಲಿಗೆ ಹೊಂಟಾರನ ಕೇಳಿನಿ, ಹೊಂಟಾರ ಅಂತಂದ್ಲು. ಅದಕ್ಕೆ ಮನೆ ಕಡೆ ಬಾವ ಅಂತಾನಿ. ಇಲ್ಲ ಈಗೇನು ಬರೋಕ್ಕಾಗಂಗಿಲ್ಲ, ಸ್ವಲ್ಪ ಕೆಲಸ ಮಾಡ್ದ ಅಂತಂದ್ಲು. ಆಯ್ತು ಆಯ್ತು ಅಂತ ಹೇಳಿನಿ. ಹ್ಞೂ ಆದ್ರೆ ಇಷ್ಟ ಏನು ರೈತನ್ರಿ ಮತ್ತೆ ಕೇಳ್ದ? ಏನಿಲ್ವಾ, ಎಲ್ಲ ನೀನೇ ಹೇಳಿದಿಲ್ಲ, ಇನ್ನೇನು ಕೇಳ್ದೆ? ಹ್ಞೂ ಕಮಲ ಅವ್ರ ಮನೆಗೆ ಹೋಗಿ ಬರ್ತಾನೆ, ಯಾಕೆ ಏನು ಮಾಡ್ತಾಳ ನೋಡ್ಕೊಂಡ್ ಬರ್ತಾನಂತ. ಅಲ್ಲೇನು ಮಾಡಕ್ ಹೋಗ್ಕರಿ? ಏನು ಜಗಳ ಮಾಡಕ್ ಹೋಗ್ಕರೇನು? ಸುಮ್ಮನೆ ಇದ್ದು ಬಿಡ್ರಿ ಇಲ್ಲಿ. ಏ ನಿಮ್ಮಂತ ಜಗಳ ಇಲ್ಲ ಇರಕ್ಕೆ ಆಗಂಗಿಲ್ಲ ಏನು? ಮತ್ತೇನು ಮಾಡಕ್ಕಾಕತ್ತಿನ? ಬರೀ ತಿರ್ಗೋದ ತಿರ್ಗೋದ ತಿರ್ಗೋದ. ಹೌದು ಹೌದು, ನೀನು ಮಾತು ಕೇಳ್ಕೊಂಡ ಮನ್ಯಾಗ ಕುಂದಿರ್ತಾನಂತ. ಹೋಗಿ ಹೋಗಿ, ನಿಂದೇನು ಹಚ್ಚಿದಿ ಹೋಗಿ. ಮತ್ತು ನನ್ನ ಮಾತು ಕೇಳ್ಕೊಂಡು ಕುಂದ್ರದ್ರ ಮತ್ತು ನನ್ನೇ ಕೇಳಕ್ಕೆ ಬಂದಿದ್ಲಿಕ್ಕಿ ಮೂಳ ತನ್ ಕಾಸು ಹಳ ಹೋಗ ಆ ಕಡೆ ಎಲ್ಲಾರ. ನಾನು ಹೋಗಿ ಸೋ ಸೋಮನ ಎಲ್ಲಾರ ಕರ್ಕೊಂಡು ಹೋಗ್ಬೇಕನಿ. ಬರುವಂಗೆ ಕರ್ಸಲ್ಲ, ಕೆಲಸ ಇರ್ತದೆ. ನಾಲ್ಕು ದಿನ ಮನ್ಯಾಗ ಕುಂತಾನೀಗ ಇರ್ವಾಲ್ದ್ಯಾಕಂತ ರಮೇಶನಾರ ಕರ್ಕೊಂಡು ಎಲ್ಲಾರ ಹೋಗಿ ಹೊರಗೆ ಅಡ್ಡಾಡಿ ಬರ್ತಾನೆ. ಯಾಕೋ ಇವತ್ತೊಂಥರ ಖುಷಿ ಆಗತ್ತೆ ನನಗೆ <laughs> ಅದಕ್ಕೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರಾಕತ್ತಾವು ಮತ್ತು ಚಲೋ ಬರಾಕತ್ತಾವೇನ್ರಿ? ಹಂಗೆ ಮತ್ತು ವಿಡಿಯೋ ನೋಡ್ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಹೊಸಬ್ರು ನೋಡತ್ತಿರೋರು. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗೆಲ್ಲರಿಗೂ thank you so much ಅಂತ ಹೇಳಿದ್ರೆ ಇನ್ನೂ ವ್ಯೂಸ್ ಜಾಸ್ತಿ ಬರಲ್ರಿ, ಭಾಳ ಕಡಿಮೆ ಬರೋದಾವ, ಇನ್ನೂ ಸ್ವಲ್ಪ ಜಾಸ್ತಿ ಬರಲಿ ಅಂತ ಕೇಳ್ಕೊಳತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲೆ ಹಿಂಗೆ ಇರಲಿ ಅಂತ ಕೇಳ್ಕೊಳತೀನಿ. ಹಂಗೆ ಮತ್ತು ಈ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಾರೋ ಪಕ್ಕದಾಗ ಬೆಲ್ ಐಕಾನ್ ಅಂತಂದ್ರೆ ಕ್ಲಿಕ್ ಮಾಡ್ಕೊರಿ, ಆಲ್ ಅಂತ ಟೈಪ್ ಮಾಡಿ. ನಾನು ಏನಾರ ವಿಡಿಯೋ ಬಿಟ್ರೆ ಫಸ್ಟ್ ನಿಮ್ಗೆ ಬರ್ತೈತಿ, ಆ, ನೀವೇ ನೋಡ್ಬೋದು ಅಂತ ಹೇಳ್ತಾ ನಮ್ಮ ಹಳ್ಳಿ ಬಡ ರೈತರ ಜೀವನದ ಕತೆ ಯಾವ ರೀತಿ ಬರತ್ತಂತ ಹೇಳಿ ನಮ್ಗೆ ತಿಳಿಸ್ರಿ. ಮತ್ತು ಕತೆ ಎಲ್ಲರೂ ನೋಡ್ರಿ. ಆ, ಮುಂದೆ ಇನ್ನೂ ಭಾಳ ಭಾಳ ಅಂದ್ರೆ ನಿಮ್ಗೆ ಇಷ್ಟ ಆಗೋ ರೀತಿ ಇದು ಒಂದು ಸ್ಟೋರಿ ಐತಿ. ನೀವು ಭಾಳ ಇಷ್ಟಪಟ್ಟು ನೋಡ್ತೀರಿ, ಹಂಗೈತಿ ಸ್ಟೋರಿ. ತಪ್ಪದ ಎಲ್ಲರೂ ನೋಡ್ರಿ. ಮತ್ತು ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮ್ಯಾಗಿರಲಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ, ಅವ್ರಿಗೂ ಹೇಳಿ ನಮ್ಮನ್ನು ಸಪೋರ್ಟ್ ಮಾಡಂತ ಹೇಳಿ ಅಂತ ಕೇಳ್ಕೊಳತೀನಿ. ಆ, ಬರ್ರಿ, ಮತ್ತೆ ಮುಂದಿನ ನೋಡಿದಾಗ ಸಿಗ್ತಾನು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಅಲ್ಲಿವರೆಗೂ take care and bye, thank you.